ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನೆಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, ನಿನ್ನೆ K R T E T ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ನ್ಯೂ ಅಪ್ಡೇಟನ್ನು ಕೊಟ್ಟಿದ್ವಿ. ನಾವು ಹೇಳಿದ ಪ್ರಕಾರನೇ ಸಂಜೆ ಅಷ್ಟೊತ್ತಿಗೆ ಫೈನಲ್ ಕೀ ಆನ್ಸರ್ಸ್ಗಳು ಬಂದಿರ್ತವು ಅಂತಂದು ಹೇಳ್ಬೋದು. ಈ ಒಂದು ಇನ್ಫಾರ್ಮೇಷನನ್ನು ನಮ್ಮ ಗ್ರೂಪ್ ಅಡ್ಮಿನ್ ಆದಂತಹ ಶ್ರೀ ಅಲಿ ಹೆಬ್ಬಾಳ್ ಸರ್ ಅವರು ಕೊಟ್ಟಿರ್ತಾರ ಅಂತಂದು ಹೇಳ್ಬಹುದು. ಸೊ ಅದೇ ಥರನಾಗಿ ಅಲಿ ಹೆಬ್ಬಾಳ್ ಸರ್ ಅವರ ಒಂದಿಷ್ಟು ಮಾಹಿತಿಗಳು ಎಕ್ಯುರೇಟ್ ಆಗಿರ್ತವು. ನೀವು ಈಗಾಗಲೇ ನೋಡಿರಬಹುದು, last time G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಮತ್ತು ಎಲ್ಲ ಉಳಿದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಅಪ್ಡೇಟ್ ಕೊಟ್ಟರು ಅದು ಹಂಡ್ರೆಡ್ ಪರ್ಸೆಂಟ್ ನಿಖರವಾದಂತಹ ಮಾಹಿತಿಯಾಗಿರುತ್ತೆ ಅಂತಂದೇ ಹೇಳ್ಬಹುದು. ಈ ಒಂದು ವಿಡಿಯೋದ ಮೂಲಕ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಷ್ಟೋ ಅಭ್ಯರ್ಥಿಗಳು ಕಾಯುತ್ತಾ ಕುಳಿತಿರ್ತಾರೆ. ಸೊ ಅಂಥವರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟು, ಸೊ ಎಲ್ಲರೂ ಕೂಡ ಒಂದಿಷ್ಟು ಏನಪ್ಪ ಅಂತಂದರೆ ಹುರುಪಿನಿಂದ ಅಭ್ಯಾಸದ ಹತ್ತ ಸಾಗುವಂಗೆ ಮಾಡುವಂತಹ ನಮ್ಮ ಗ್ರೂಪ್ ಅಡ್ಮಿನ್ ಅಂತಂದೇ ಹೇಳ್ಬಹುದು. ಸೊ ಇಲ್ಲಿ ಮತ್ತೊಂದು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ನ್ಯೂ ಅಪ್ಡೇಟ್ ಬಂದಿತ್ತು, ಅದನ್ನು ತಿಳಿಸ್ಬೇಕಂತಂದು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಇವಾಗ ನಾನು. ಎಸ್, ಇಲ್ಲಿ ನಮ್ಮ ಅಲಿ ಅಬ್ಬಾಸ್ ಸರ್ ಅವರು ಕಲೆ ಹಾಕಿದಂಥ ಮಾಹಿತಿ ಪ್ರಕಾರ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಮಾಹಿತಿ ಅಪ್ಡೇಟ್ಗಳನ್ನು ಇಲ್ಲಿ ನೋಡಬಹುದು ನೀವು. New update for regarding H S T R ಅಂತಂದು ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಶೋ ಆಗ್ತಾ ಇದೆ ಅಂತ ಕೂಡ ಭಾವಿಸ್ತೇನೆ ನಾನು. ಇನ್ನು H S T R teacher requirement two thousand twenty six K K division ಅಂದಾಗ ಇಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಒಂದು ಸಾವಿರದ ಐದುನೂರ ತೊಂಬತ್ತೊಂದು ಪೋಸ್ಟ್ಗಳು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಇರ್ತವು. ಇನ್ನು ನಾನ್ ಎಚ್ ಕೆ ಡಿವಿಷನ್ ಅಂತಂದಾಗ ಇಲ್ಲಿ ಪ್ರಮುಖವಾಗಿ ಮೂರು ಸಾವಿರದ ಮೂರುನೂರ ಐವತ್ತೊಂಬತ್ತು ಪೋಸ್ಟ್ಗಳನ್ನ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಒಂದು ಮಹತ್ವದವಾದಂಥ ಮಾಹಿತಿ ಹೊರಬಿದ್ದಿದೆ ಅಂತಂದೇ ಹೇಳಬಹುದು. ಸೊ ಈ ಒಂದು ಮಾಹಿತಿ ಏನಪ್ಪಾ ಅಂತಂದರೆ ವಿಧಾನಸಭೆಯಲ್ಲಿ ಡಿಸ್ಕಷನ್ ಆದಂತಹ ಒಂದು ಮಾಹಿತಿ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಅಂತಂದು ಇಲ್ಲಿ ಶೋ ಆಗ್ತಾ ಇದೆ ನಿಮಗೆ. ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಪ್ರೌಢಶಾಲೆಯಲ್ಲಿನ ಖಾಲಿ ಹುದ್ದೆಗಳಲ್ಲಿ ನಲವತ್ತ್ಮೂರು ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲಾಗಿದೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂತಂದು ಇಲ್ಲಿ ಶೋ ಆಗ್ತಾ ಇದೆ ನಿಮಗೆ. ಓಕೆ, ಎಸ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅವಯವ ಘೋಷಣೆಯಲ್ಲಿ ತಿಳಿಸಿರುವಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವ ಐದು ಸಾವಿರದ ಎರಡುನೂರ ಅರವತ್ತೇಳು ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ಕೂಡ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಡ್ರಾಫ್ಟನ್ನು ಕೂಡ ಬಿಟ್ಟಿರ್ತಾರೆ. ಆದರೆ ಒಳ ಮೀಸಲಾತಿಯ ಒಂದು ಕಾರಣದಿಂದಾಗಿ ಅದು ಅಲ್ಲಿ ಹೋಲ್ಡ್ ಆಗಿದೆ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಮುಂದುವರೆದಿದ್ದು, ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ ಐದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು ಎಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವಯವ ಖಂಡಿಕೆ ಒಂದು ನೂರ ಹತ್ತೊಂಬತ್ತರಲ್ಲಿ ಘೋಷಿಸಿದ್ದಾರೆ. ಅದರಂತೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ, it means H S T R ಅಂತಂದೇ ಹೇಳಬಹುದು. ಓಕೆ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ವಿಭಾಗದಲ್ಲಿ ಒಂದು ಸಾವಿರದ ಐದುನೂರ ತೊಂಬತ್ತೊಂದು ಹುದ್ದೆಗಳನ್ನು ಹಾಗೂ ಇತರೆ ಮೂರು ವಿಭಾಗ ಅಂತಂದಾಗ ಇಲ್ಲಿ ಬೆಳಗಾವಿ ಬರುತ್ತೆ, ಮತ್ತೇನಪ್ಪ ಅಂತ ಮೈಸೂರು ಬರುತ್ತೆ, ಮತ್ತು ಬೆಂಗಳೂರು ಬರುತ್ತೆ. ಸೊ ಇಲ್ಲಿ ಪ್ರಮುಖವಾಗಿ ನಾವು ಆಡಳಿತಾತ್ಮಕವಾಗಿ ನಾಲ್ಕು ವಿಭಾಗಗಳನ್ನು ಮಾಡ್ಕೊತೀವಿ. ಕಲ್ಯಾಣ ಕರ್ನಾಟಕ ಅಂದಾಗ ಅಲ್ಲಿ ಕಲಬುರಗಿ ವಿಭಾಗದ ಪ್ರಮುಖ ಏಳು ಜಿಲ್ಲೆಗಳು ಬರ್ತವು ಅಂತಂದು ಹೇಳಬಹುದು.
ಇನ್ನು ಉಳಿದಂತೆ ಬೆಳಗಾವಿ, ಮೈಸೂರು ಮತ್ತು ಬೆಂಗಳೂರು ವಿಭಾಗ ಅಂತಂದು ಇಲ್ಲಿ ತೆಗೆದುಕೊಂಡಾಗ ಮೂರು ಸಾವಿರದ ಮೂರುನೂರ ಐವತ್ತೊಂಬತ್ತು ಪೋಸ್ಟ್ಗಳನ್ನ ಎಚ್ ಎಸ್ ಟಿ ಆರ್ ಹುದ್ದೆಗಳನ್ನ ತುಂಬಲಾಗ್ತದೆ ಅಂತಂದು ಹೇಳಬಹುದು. ಇಲ್ಲಿ ನೋಡಿ, G P S T R ಜಿಲ್ಲಾವಾರು ಆಗುತ್ತೆ ಮತ್ತು ಉಳಿದಂತೆ ಎಲ್ಲ ಜಿಲ್ಲಾವಾರುಗಳು ನಡೀತವೆ. ಆದರೆ ಎಚ್ ಎಸ್ ಟಿ ಆರ್ ಎಕ್ಸಾಮ್ಗಳು ಡಿವಿಷನ್ ಪ್ರಕಾರ ನಡೀತವೆ ಎಂಬುದು ಇಲ್ಲಿ ಸ್ಪಷ್ಟವಾಗಿ ನಮಗೆ ಗೋಚರವಾಗುತ್ತೆ ಅಂತಂದು ಹೇಳಬಹುದು. ಬೆಳಗಾವಿ ಡಿವಿಷನ್, ಮೈಸೂರು ಡಿವಿಷನ್, ಬೆಂಗಳೂರು ಡಿವಿಷನ್ ಮತ್ತು ನಮ್ಮ ಒಂದು ಕಲಬುರಗಿ ಡಿವಿಷನ್, ಈ ರೀತಿಯಾಗಿ ಡಿವಿಷನ್ ಪ್ರಕಾರನೇ ಈ ಒಂದು ಎಚ್ ಎಸ್ ಟಿ ಆರ್ ಪರೀಕ್ಷೆಗಳು ನಡೀತವೆ ಎಂಬುದು ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಯಾಕಂದರೆ ಇಲ್ಲಿ ಡಿವಿಷನ್ ಮೇರೆಗೆ ಹುದ್ದೆಗಳನ್ನು ಬೈಫರಿಕೇಶನ್ ಅಂದರೆ ವರ್ಗೀಕರಣ ಮಾಡಿರ್ತಾರೆ ಅಂತಂದೇ ಇಲ್ಲಿ ಹೇಳಬಹುದು. ಸೊ ಇಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗದಲ್ಲಿ ಬರ್ತಕ್ಕಂಥ ಒಂದು ವಿಭಾಗ ಯಾವುದಂದ್ರೆ ಕಲಬುರಗಿ ವಿಭಾಗ. ಕಲಬುರಗಿ ವಿಭಾಗದಲ್ಲಿ ಪ್ರಮುಖವಾಗಿ ಒಂದು ಸಾವಿರದ ಐದುನೂರ ತೊಂಬತ್ತೊಂದು ಹುದ್ದೆಗಳಿದ್ರೆ, ಇನ್ನು ಉಳಿದಂತೆ ಮೂರು ವಿಭಾಗಗಳಾದಂತಹ ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ಬೆಳಗಾವಿ ವಿಭಾಗದಲ್ಲಿ ಪ್ರಮುಖವಾಗಿ ಮೂರು ಸಾವಿರದ ಮೂರುನೂರ ಐವತ್ತೊಂಬತ್ತು ಹುದ್ದೆಗಳನ್ನು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಮಾತ್ರ ಇದೊಂದು ಮಾಹಿತಿ ಅಂತಂದು ಹೇಳ್ಬೋದು. ಬೇರೆ ಪಿ ಎಸ್ ಟಿ ಆರ್ ಆಗಿರ್ಬೋದು, G P S T R ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿ ಇರೋದಿಲ್ಲ. ಸೊ ಅದು ಬಂದರೆ ತಕ್ಷಣವೇ ನಿಮ್ಮ ಮುಂದೆ ಶೇರ್ ಮಾಡ್ತೀವಿ ಅಂತಂದು ಹೇಳ್ತಾ, ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಇಷ್ಟು ಮಾಹಿತಿ ಇತ್ತು, ಅದನ್ನು ಶೇರ್ ಮಾಡಬೇಕು ಅಂತಂದು ಇವತ್ತು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಏನಪ್ಪಾ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ನೇಮಕಾತಿ ಪರ್ವನೇ ಆರಂಭವಾಗುತ್ತೆ ಅಂತ ಹೇಳ್ಬಹುದು. ಯಾಕಂದರೆ ಸಾಕಷ್ಟು ಇಲಾಖೆ ಆಗಿರ್ಬೋದು, ನಮ್ಮೊಂದು ಶಿಕ್ಷಣ ಇಲಾಖೆನ ಇನ್ಕ್ಲೂಡಿಂಗ್ ಮಾಡ್ಕೊಂಡಾಗ up to P S T ಆರಿಂದ ಹಿಡಿದು ಡಿಗ್ರಿ ಕಾಲೇಜ್ವರೆಗಿನೂ ಕೂಡ ಪ್ರತಿಯೊಂದು ಇಲಾಖೆ, ಪ್ರತಿಯೊಂದು ವಿಭಾಗದಲ್ಲಿ ಕೂಡ P S T R, G P S T R, H S T R, P U college, degree college. ನೋಡಿ, ಇಲ್ಲಿ ಎಷ್ಟು ಸುಮಾರಾಗಿ ಒಂದು ಐವತ್ತು, ಒಂದು ನಲವತ್ತು ಐವತ್ತು ಸಾವಿರವರೆಗೂ ಏನಪ್ಪ ಅಂತಂದರೆ ಸಾಕಷ್ಟು ಅಭ್ಯರ್ಥಿಗಳು ಏನಪ್ಪ ಅಂದರೆ ಹುದ್ದೆಯನ್ನು ಪಡಿತಕ್ಕಂತಹ ಒಂದು ಕನಸನ್ನು ಹೊತ್ಕೊಂಡು ಕೂತಿದ್ದೇವೆ. ಮತ್ತು ಇಲ್ಲಿ ಏನಪ್ಪ ಅಂತಂದ್ರೆ ಸುಮಾರು ಒಂದು ಏನಿಲ್ಲ ಅಂತಂದ್ರೆ ಒಂದು ಮಿನಿಮಮ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಹುದ್ದೆಗಳು ಎಲ್ಲ ಒಂದು ಹಂತದಲ್ಲಿ ಅಂತ ತೆಗೆದುಕೊಂಡಾಗ, ಈಗ ಪಿ ಎಸ್ ಟಿ ಆರ್ ಆಗಿರಬಹುದು, G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಪಿ ಯು ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಎಲ್ಲ ಒಂದು ಹಂತಗಳಲ್ಲಿ ತೆಗೆದುಕೊಂಡಾಗ ಶಿಕ್ಷಣ ಇಲಾಖೆಯಲ್ಲಿನೇ ಒಂದು ನೇಮಕಾತಿ ಪರ್ವ ಆರಂಭವಾಗುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ ಯಾರ್ಯಾರು ಯಾವ್ದಾವ್ದಕ್ಕೆ ಎಲಿಜಿಬಲ್ ಅದಿರಿ, ಸೊ ಆಲ್ರೆಡಿ ನೀವೆಲ್ಲ ಸ್ಟಡಿನ ಆರಂಭಿಸಿದ್ರ ಅಂತ ಭಾವಿಸ್ತೇನೆ ನಾನು. ಈ ಒಳ ಮೀಸಲಾತಿಯ ಒಂದು ಕಾರಣದಿಂದಾಗಿ ಪ್ರಮುಖವಾಗಿ ಎರಡು ವರ್ಷಗಳಿಂದ ಯಾವುದೇ ನೇಮಕಾತಿಗಳು ಇರೋದಿಲ್ಲ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಮನಸ್ಸೋತು ಮತ್ತೇನಪ್ಪ ಅಂತಂದರೆ ಎಲ್ರಿಗೂ ಕೂಡ ಬೇಸರದಿಂದ ಒಂದು ವಿದ್ಯಾಭ್ಯಾಸವನ್ನು ಸ್ಥಗಿತಗೊಳಿಸಿದ್ರೆ ಇವತ್ತಿಂದನೇ ಏನಂದರೆ ನಿಮ್ಮ ಒಂದು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು ಅಂತಂದು ಈ ಒಂದು ವಿಡಿಯೋದ ಮೂಲಕ ತಿಳಿಸ್ತೇನೆ ನಾನು. ಯಾಕಂದರೆ hundred percent two thousand twenty ಸಿಕ್ಸ್ದಲ್ಲಿ ಸಾಕಷ್ಟು ನೇಮಕಾತಿಗಳ ಒಂದು ಅಧಿಸೂಚನೆಗಳು ಹೊರಬೀಳುವಂಥ ಸಾಧ್ಯತೆ ಇದೆ. ಅದು ಜನವರಿ ಆಗಿರ್ಬೋದು, ಫೆಬ್ರವರಿ ಆಗಿರ್ಬೋದು, ಮಾರ್ಚ್ ಆಗಿರ್ಬೋದು. ಸೊ ಒಟ್ಟು ಏನಪ್ಪ ಅಂದರೆ, ಯಾಕಂದರೆ ಇವಾಗ ಟ್ವೆಂಟಿ ಫೈವ್ ಮುಗಿದು ಹೋಗ್ಬಿಡ್ತು. ಇನ್ನು ಭಾಳ ಹಬ್ಬ ಅಂದರೆ ಇನ್ನೊಂದು ಎಷ್ಟಪ್ಪ ಅಂದ್ರೆ ಇನ್ನು ಹನ್ ಹನ್ನೊಂದು ಹನ್ನೆರಡು ದಿನ ಇದೆ. ಸೊ ಅಷ್ಟು ಮುಗಿದ ಮೇಲೆ ಇಪ್ಪತ್ತಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅದು ಜನವರಿಯಲ್ಲಿ ಆದರೂ ಆಗ್ಬೋದು, ಫೆಬ್ರವರಿಯಲ್ಲಿ ಆದರೂ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗಿ ಅಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಒಂದು ರಿಕ್ವೈರ್ಮೆಂಟ್ಸ್ ಆಗ್ತವು ಅಂತ ಹೇಳ್ಬೋದು. ಇನ್ನು ಟಿ ಇ ಟಿ ರಿಸಲ್ಟ್ ನೋಡಿ, ಎರಡು ಸಾವಿರದ ಇಪ್ಪತ್ತೈದರ ಟಿ ಇ ಟಿ ರಿಸಲ್ಟ್ ಇಪ್ಪತ್ತ್ಮೂರು ಅಥವಾ ಇಪ್ಪತ್ನಾಲ್ಕಕ್ಕೆ ಬರ್ತತಿ ಎಂಬ ಒಂದು ಮಾಹಿತಿಯನ್ನು ಇವತ್ತಿನ ಒಂದು ನ್ಯೂಸ್ ಪೇಪರ್ನಲ್ಲಿ ನಾವು ಗಮನಿಸ್ಕೊಂಡಿರ್ತೇವೆ. ಎಲ್ಲರೂ ಕೂಡ ನೋಡಿದ್ರ ಅಂತ ಭಾವಿಸ್ತೇನೆ ನಾನು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ವಿಡಿಯೋನ ನಾನು ಮಾರ್ನಿಂಗ್ ಮಾಡಿ ಹಾಕಲಿಲ್ಲ.
ಆದರೆ ಇಲ್ಲಿ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಒಂದು ಮಹತ್ವದವಾದಂಥ ಮಾಹಿತಿ ಇತ್ತಲ್ಲ, ಸೊ ಅದಕ್ಕಾಗಿ ನಿಮ್ಮ ಮುಂದೆ ಶೇರ್ ಮಾಡಬೇಕು ಅಂತಂದು ಈ ಒಂದು ವಿಡಿಯೋ ಮಾಡಿದೆ. ಸೊ ಎಲ್ಲರೂ ಕೂಡ ನಿರಂತರವಾದಂಥ ಸ್ಟಡಿಯನ್ನು ಮಾಡಿ, ಯಾವ್ದು ಅದು ಯಾವುದಾದ್ರೂ ಆಗಲಿ, ನಾವು ಪಿ ಎಸ್ ಟಿ ಆರ್ ಆದರೂ ಆಗಲಿ, ಜಿ ಪಿ ಎಸ್ ಟಿ R ಆದರೂ ಆಗಲಿ, ಎಚ್ ಎಸ್ ಟಿ ಆರ್ ಆದರೂ ಆಗಲಿ, ಪಿ ಯುನಾದರೂ ಆಗಲಿ, ಡಿಗ್ರಿನಾದರೂ ಆಗಲಿ, ಒಟ್ಟಿನಲ್ಲಿ ಏನಪ್ಪ ಅಂದರೆ ಒಂದು ಗೌರ್ಮೆಂಟ್ ಜಾಬ್ ಮತ್ತು ನಮಗೆ ಒಂದು ಹುದ್ದೆ ಬೇಕಾಗಿರುತ್ತೆ. ಸೊ ಒಂದು ಆ ಒಂದು ಕಾರಣಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಎಷ್ಟಾದರೂ ಕರೀಲಿ, ಒಟ್ಟಿನಲ್ಲಿ ಏನಪ್ಪ ಅಂದರೆ ನಿರಂತರವಾದಂಥ ಪರಿಶ್ರಮ ಮತ್ತು ನಿರಂತರವಾದಂಥ ಓದು ಇತ್ತಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ಜಾಬ್ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಕೊಡೋಕೆ ಆಗೋದಿಲ್ಲ. ಯಾಕಂದರೆ ಅಭ್ಯಾಸವನ್ನು ಮಾಡಿದವರಿಗೆ ನಿರಂತರವಾಗಿ ಯಾರು ಪರಿಶ್ರಮವನ್ನು ಪಡ್ತಾರೋ ಅವ್ರಿಗೇನೆ ಸಿಗಬೇಕು. ಅದು ಒಂದು ಸ್ವಲ್ಪ ಲೇಟ್ ಆಗ್ಬೋದು, ಇನ್ನು ತಕ್ಷಣಕ್ಕೆ ಸಿಗಾಕಿಲ್ಲ, ಆದರೆ ಲೇಟ್ ಆದರೂ ಕೂಡ ಲೇಟೆಸ್ಟಾಗಿ ನಿಮ್ಮ ಒಂದು ಕನಸಿನ ಹುದ್ದೆಯನ್ನು ನಿಮ್ಮದಾಗಿಸಿಕೊಳ್ಳಿ ಅಂತಂದು ಈ ಒಂದು ವಿಡಿಯೋದ ಮೂಲಕ ಹಾರೈಸ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all.